ಎಷ್ಟು ಅಂತ ಸಹಿಸ್ಕೊಂಡ್ಲೋ, ಇಷ್ಟು ದಿನ ನಿನ್ನನ್ನು ಸಹಿಸ್ಕೊಂಡು ಬಂದೆ, ನೀನು ಏನೇ ಮೋಸ ಮಾಡಿದ್ರು ಕೂಡ ಎಲ್ಲನೂ ಸಹಿಸ್ಕೊಂಡೆ, ಇಲ್ಲ ಇನ್ಮುಂದೆ ಸಹಿಸ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ ನನಗೆ. ಆ ದೇವರು ನನ್ನ ಮಗನಿಗೆ ಯಾಕಿಂತ ಮೋಸ ಮಾಡ್ದ ಅಂತ ಹೇಳಿ ಆ ದೇವ್ರನ್ನೇ ನಾನು ಬೈಕೊಳ್ತಾ ಇದ್ದೆ. ಆದರೆ ಈಗ ಗೊತ್ತಾಗ್ತಾ ಇದೆ ನೀನು ಎಂಥ ನೀಚ ಅನ್ನೋದು ಈಗ ಗೊತ್ತಾಗ್ತಾ ಇದೆ ಕಣೋ. ಅವ್ರವ್ರು ಮಾಡಿದ್ದನ್ನು ಅವ್ರವರೇ ಅನುಭವಿಸ್ಬೇಕು ಅಂತ ಹೇಳಿ ಹೇಳ್ತಾರಲ್ಲ, ಇದಕ್ಕೆ ಕಣೋ ನೀನು ಮಾಡಿದ್ಯಾ. ಇಲ್ಲಿ ಇಲ್ಲಿ ಈ ರೀತಿ ಮೋಸ ಮಾಡಿದ್ದಕ್ಕೆ ನಿನಗೆ ಇವಾಗ ಈ ರೀತಿ ಮೋಸ ಆಗಿದ್ದು ಕಣೋ. ಸೂರ್ಯ ತಗೊಂಬರಗದನ್ನ ಅಂತ ಹೇಳ್ಬಿಟ್ಟು ಈ ಕಡೆ ರಂಗನಾಥ್ ತುಂಬಾನೇ ಕೋಪದಲ್ಲಿ ಹೇಳ್ತಾ ಇರ್ತಾರೆ. ಇನ್ನು ನಾನು ನಿನ್ನನ್ನು ಸಹಿಸ್ಕೊಳ್ಳೋದಿಲ್ಲ, ಇನ್ನು ನಾನು ನಿನ್ನನ್ನು ಸಹಿಸ್ಕೊಳ್ಳೋದಿಲ್ಲ ಕಣೋ, ನಿನಗೆ ಮಾಡ್ತೀನಿ ನೋಡು, ತಕ್ಕ ಶಾಸ್ತ್ರನ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಂಗನಾಥ್ ಕೂಡ ತುಂಬಾನೇ ಕೋಪದಲ್ಲಿ ಕೂಗ ಕೂಗಾಡೋದಕ್ಕೆ ಶುರು ಮಾಡ್ತಾರೆ. ಇದನ್ನ ನೋಡಿದಂತಹ ರೋಹಿಣಿಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ, ಹಾಗೆ ತುಂಬ ಭಯನೂ ಕೂಡ ಆಗ್ತಾ ಇರುತ್ತೆ. ಸೂರ್ಯನು ಕೂಡ ರೂಮ್ ಒಳಗೆ ಹೋಗ್ಬಿಟ್ಟು ಬೆಲ್ಟನ್ನು ತಗೊಂಡು ಬರ್ತಾರೆ. ಆ ಬೆಲ್ಟನ್ನು ನೋಡ್ತಾ ನಿಂತ್ಕೊಂಡಿರ್ತಾರೆ. ಮನೆಯವರೆಲ್ಲರೂ ಕೂಡ ಬೇಡ ಅಂತ ಹೇಳೋದಿಕ್ಕೆ ಆಗದೇನೆ ಎಲ್ಲರೂ ಶಾಕಲ್ಲೇ ನಿಂತ್ಕೊಂಡಿರ್ತಾರೆ. ಇನ್ನೊಬ್ಬ ಮನೋಜ ಇದ್ದವನು ರೋಹಿಣಿ ರೋಹಿಣಿ ನನ್ನನ್ನು ಕಾಪಾಡು ರೋಹಿಣಿ ಅಂತ ಹೇಳ್ಕೊಂಡು ರೋಹಿಣಿ ಹಿಂದೆ ಬಂದು ನಿಂತ್ಕೊಳ್ತಾನೆ. ಆಗ ತಗೋ ಅಪ್ಪ ಅಂತ ಹೇಳಿ ಆ ಒಂದು ಬೆಲ್ಟನ್ನು ರಂಗನಾಥ್ ಕೈಗೆ ಕೊಡ್ತಾನೆ. ಬೆಲ್ಟನ್ನು ತಗೊಂಡಂತಹ ರಂಗನಾಥ್ ಮುಖದಲ್ಲಿ ಕೋಪ ಅನ್ನೋದು ಎದ್ದು ಕಾಣಿಸ್ತಾ ಇರುತ್ತೆ. ಇನ್ನು ಶಾಂತಿ ಹತ್ರ ಬರ್ತಾರೆ. ಶಾಂತಿ ಹತ್ರ ಬಂದ್ಬಿಟ್ಟು ಆ ಒಂದು ಬೆಲ್ಟನ್ನು ಮುಂದೆ ಶಾಂತಿಗೆ ಕೊಡ್ತಾರೆ. ಅದನ್ನ ಏನನ್ನು ಮಾತಾಡದೆ ಶಾಂತಿನೂ ಕೂಡ ಅಷ್ಟೇ ಕೋಪದಲ್ಲಿ ಆ ಒಂದು ಬೆಲ್ಟನ್ನು ಕೈಗೆ ಎತ್ಕೊಳ್ತಾಳೆ. ಎತ್ಕೊಂಡಿದ್ದ ಆದ್ಮೇಲೆ ಈ ಕಡೆ ಮನೋಜ್ ಬಂದ್ಬಿಟ್ಟು, ಅಮ್ಮ ನಾನೇನು ತಪ್ಪು ಮಾಡಿಲ್ಲ ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ, ಇದ್ರಲ್ಲಿ ನಂದೇನು ಇಲ್ಲ ಅಮ್ಮ, ಎಲ್ಲ ಈ ರೋಹಿಣಿನೇ ನಮ್ಮ ಮಾಡಿದ್ದು ಅಂತ ಹೇಳಿ ರೋಹಿಣಿ ಮೇಲೆ ಎತ್ತಾಕ್ಬಿಡ್ತಾನೆ. ಆಗ ಈ ಮನೋಜನ್ನ ಸೈಡಿಗೆ ತಳ್ಳಿ ಈ ಶಾಂತಿ ಕೋಪ ಮಾಡಿಕೊಂಡು, ಏನೇ ಗುಂಗ್ರಿ, ಇದೆಲ್ಲ ನಿಂದೇ ಏನೇ ಕೆಲಸ, ನೀನು ನನ್ನ ಮನೆಗೆ ಮಹಾಲಕ್ಷ್ಮಿಯಾಗಿ ಬರ್ತೀಯಾ ಅಂತ ಅಂದ್ಕೊಂಡಿದ್ದೆ ಕಣೆ, ಆದರೆ ನೀನು ಇಂಥ ಮಹಾಕಾಳಿಯಾಗಿ ನನ್ನ ಮನೆಗೆ ಬರ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನೀನು ನನ್ನ ಮನೆ ದುಡ್ಡನ್ನೇ, ನನ್ನ ಗಂಡನ ದುಡ್ಡನ್ನೇ ಕತ್ಕೊಂಡು ಹೋಗೋದಿಕ್ಕೆ ಎಷ್ಟೇ ಧೈರ್ಯ ಬಂತು ನಿನಗೆ ಅಂತ ಹೇಳ್ಬಿಟ್ಟು ಹೊಡೆಯೋದಿಕ್ಕೆ ಶುರು ಮಾಡ್ತಾಳೆ. ಮನೋಜ್ ಏನು ಹೇಳಿದ್ರಿ ನೀವು ಅಂತ ಹೇಳಿ ಈ ಕಡೆ ರೋಹಿಣಿಗೆ ಕೈ ಕಾಲೇ ಹಾಡ್ತಾ ಇರೋದಿಲ್ಲ. ಇನ್ನೊಂದು ಕಡೆ ರಂಗನಾಥ್ ಇದ್ದವರು, ಬೇಡ ಕಣೆ, ಹೆಣ್ಣಿನ ಮೇಲೆ ಕೈ ಮಾಡೋದು ಶುದ್ಧ ತಪ್ಪು, ಬೇಡ ಕಣೆ, ಹೊಡಿಬೇಡ ಕಣೆ ಅಂತ ಹೇಳಿ ರಂಗನಾಥ್ ತಡಿತಾ ಇರ್ತಾರೆ. ಇಲ್ಲ ರೀ, ನನ್ನ ತಡಿಬೇಡಿ, ಹೆಣ್ಣನ್ನ ಮನೆ ಮಹಾಲಕ್ಷ್ಮಿ ಅಂತಾರೆ, ಆದರೆ ಇವಳು ನನ್ನ ಮನೆಗೆ ಮಹಾಲಕ್ಷ್ಮಿಯಾಗಿ ಬರಲೇ ಇಲ್ಲ, ನನ್ನ ಮಗನ ಬಾಳನ್ನ ಬೆಳಗ್ತಾಳೆ ಅಂತ ಅನ್ಕೊಂಡಿದ್ದೆ, ಆದರೆ ಇವಳು ಮಾಡಿದ್ದೇನು ಅಂತ ಹೇಳ್ಬಿಟ್ಟು ಬೆಲ್ಟನ್ನು ತಗೊಂಡು ಚೆನ್ನಾಗಿ ಹೊಡೆಯೋದಿಕ್ಕೆ ಶುರು ಮಾಡ್ತಾರೆ. ಮನೆ ತುಂಬ ಅಟ್ಟಾಡಿಸ್ಕೊಂಡು ಈ ರೋಹಿಣಿಗೆ ಹೊಡಿತಾ ಇದ್ರೆ ಎಲ್ಲರೂ ಕೂಡ ದಂಗಾಗಿ ಹೋಗ್ತಾರೆ. ಶಾಂತಿ ಯಾವತ್ತೂ ಕೂಡ ಇಷ್ಟೊಂದು ಕೋಪ ಮಾಡ್ಕೊಂಡಿರ್ಲಿಲ್ಲ, ಆದರೆ ಇವತ್ತು ಇಷ್ಟೊಂದು ಕೋಪದಲ್ಲಿ ಇವಳಿಗೆ ಈ ರೀತಿ ಹೊಡಿತಾ ಇದ್ದಾರಲ್ಲ ಅಂತ ಹೇಳಿ ಎಲ್ಲರೂ ದಂಗಾಗಿ ನೋಡ್ತಾ ಇರ್ಬೇಕಾದ್ರೆ ಈ ರೋಹಿಣಿ ತಿರುಗಿ ಬೀಳ್ತಾಳೆ, ಬೆಲ್ಟ್ನ ಹಿಡ್ಕೊಳ್ತಾಳೆ. ಹಿಡ್ಕೊಂಡು, ಏನತ್ತೆ ಏನು ಮಾಡ್ತಾ ಇದ್ದೀರಾ ನೀವು, ನನಗೆ ನನಗೆ ಹೊಡಿತಾ ಇದ್ದೀರಾ ಅಲ್ಲ, ನೀವು ಸಾಚ ಅಂತ ಅನ್ಕೊಂಡಿದ್ದೀರಾ, ಇವನೊಬ್ಬ ಅಪ್ರಾಯೋಜಕ, ಇವನು ಏನಕ್ಕೂ ಬರದೇ ಇರೋನು, ಕೆಲ್ಸಕ್ಕೆ ಬರದೇ ಇರೋನು ಅಂತ ಹೇಳಿ ಎಲ್ಲರೂ ಕೂಡ ಇವನ ಬಗ್ಗೆ ಮಾತಾಡ್ತಾ ಇದ್ರು. ಪಾರ್ಕಲ್ಲಿ ಕುತ್ಕೊಂಡು ನಿದ್ದೆ ಮಾಡಿ ಕಡಲೆಕಾಯಿ ತಿನ್ಕೊಂಡು ಬರೋದಕ್ಕೆ ಲಾಯಕ್ಕು, ಇವನ ಕೈಯಲ್ಲಿ ಏನು ಮಾಡೋದಕ್ಕೆ ಆಗೋದಿಲ್ಲ, ಇವನಿಗೆ ಒಬ್ಬ ಕೆಲಸ ಇಲ್ಲದೆ ಇರೋ ವೇಸ್ಟ್ ಮಾಡಿ ಇವನು ಅಂತ ಹೇಳಿ ಎಲ್ಲರೂ ಕೂಡ ಬೈತಾ ಇದ್ರು. ಆಗ ನಾನು ಸುಮ್ಮನೆ ನಿಂತ್ಕೊಂಡು ಎಲ್ಲಾನು ಕೇಳಿಸ್ಕೊಳ್ತಾ ಇದ್ದೆ. ಅಂತಂದಾಗ, ಏ ಅಮ್ಮಣಿ ಏನು ಹೇಳ್ತಾ ಇದೀಯಾ, ನನ್ನನ್ನೇ ಕೆಲ್ಸಕ್ಕೆ ಬರದೇ ಇರೋನು ಅಂತ ಹೇಳ್ತಾ ಇದೀಯಾ ಅಂತ ಹೇಳಿ ಈ ಮನೋಜ ಹೇಳ್ತಾನೆ. ಹೌದು ಕಣಯ್ಯ ಹೇಳ್ತೀನಿ, ನೀನು ಮಾಡಿದ್ದು ಅದೇ ತಾನೆ. ಅಲ್ಲ, ಇವತ್ತೇನು ನಾನು ಅಂತ ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳಿ ನೀವು ಇವತ್ತು ನನಗೆ ಈ ರೀತಿ ಹೊಡಿತಾ ಇದ್ದೀರಾ? ನಾನು ಏನು ಮಾಡಿದ್ದು, ನಾನು ಮಾಡಿದ್ದು ಏನು ಅಂತದ್ದು ಅಂತ ಹೇಳ್ಬಿಡಿ ನೋಡೋಣ. ನೀವು ನಿಮ್ಮ ಮಗನಿಗೋಸ್ಕರ ಏನು ಮಾಡಿದ್ರಿ? ಅವನಿಗೆ ಒಳ್ಳೆತನ ಕಲ್ಸ್ಕೊಟ್ಟಿದ್ದೀರಾ? ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನೀವು ಅವನಿಗೆ ಮುದ್ದು ಮಾಡಿಕೊಂಡು ಅವನು ಏನೇ ಮಾಡಿದ್ರು ಸರಿ ಅಂತ ಹೇಳಿ ತಲೆ ಮೇಲೆ ಕೂರಿಸ್ಕೊಂಡು ಅವನ ಜೀವನನೇ ಹಾಳು ಮಾಡಿದ್ದು ನೀವು ಅಂತ ಹೇಳಿ ಈ ರೋಹಿಣಿ ಶಾಂತಿಗೆ ತಿರುಗಿ ಬೀಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಏನೇ ಹೇಳ್ತಾ ಇದೆಯಾ, ನನ್ನನ್ನು ಕೆಟ್ಟ ತಾಯಿ ಅಂತ ಹೇಳ್ತಾ ಇದೆಯಾ ಅಂತ ಹೇಳಿ ಮತ್ತೆ ಕೋಪ ಮಾಡಿಕೊಂಡು ಶಾಂತಿ ರೋಹಿಣಿಗೆ ಮತ್ತೆ ಬೆಲ್ಟಿಂದ ಹೊಡೆಯೋದಿಕ್ಕೆ ಶುರು ಮಾಡ್ತಾರೆ. ಆಗ ಸೂರ್ಯ ಬಂದ್ಬಿಟ್ಟು ತಡೀತಾರೆ, ಬೇಡ, ಇದರಲ್ಲಿ ಇವಳು ತಪ್ಪಿಲ್ಲ, ಇವಳು ತಪ್ಪು ಇದ್ರೂ ಕೂಡ ಇವನು ತಪ್ಪು ಕೂಡ ಮಾಡಿದಾನೆ, ಇವನ್ ಕೈ ಜೋಡಿಸಿದ್ದಕ್ಕೆ ತಾನೆ ಇವಳು ತಪ್ಪು ಮಾಡಿದ್ದು. ಫಸ್ಟ್ ಏನೇ ಕೋಪ ಇದ್ರು ಅದನ್ನ ಇವನ್ ಮೇಲೆ ತೀರಿಸ್ಕೊ, ಬೇಡ ಅಮ್ಮ ಇವಳ ಮೇಲೆ ಕೈ ಮಾಡೋದು ತಪ್ಪು ಅಂತ ಹೇಳಿ ಈ ಕಡೆ ಸೂರ್ಯನು ಕೂಡ ಬಂದು ತಡಿತಾ ಇರ್ತಾರೆ. ಏಯ್, ನನ್ನನ್ನು ಯಾರು ತಡಿಬೇಡಿ, ಇದು ನನ್ನ ಮನೆ, ನನ್ನ ಮನೇಲಿ ನನ್ನ ಹೇಳಿದ್ದೆ ಆಗಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಬೆಲ್ಟನ್ನು ಎತ್ಕೊಂಡು ಹೊಡಿಯೋದಿಕ್ಕೆ ಅಂತ ಹೇಳಿ ಮತ್ತೆ ಹೋಗ್ತಾಳೆ. ಆಗ ನಿಮಗೇನು ಅಧಿಕಾರ ಇದೆ ಅಂತ ಹೇಳಿ ನೀವು ಇವ್ರ ಮೇಲೆ ಕೈ ಮಾಡ್ತಾ ಇದ್ದೀರಾ, ರೋಹಿಣಿ ಮೇಲೆ ಕೈ ಮಾಡೋದು ತಪ್ಪು ಅಂತ ಹೇಳಿ ಶ್ರುತಿನೂ ಕೂಡ ಹೇಳ್ತಾ ಇರ್ತಾರೆ. ಆದರೂ ಕೂಡ ಯಾರ ಮಾತನ್ನು ಕೇಳ್ತಾನೆ ಮತ್ತೆ ಹೊಡೆಯೋದಿಕ್ಕೆ ಶುರು ಮಾಡ್ತಾಳೆ. ಅತ್ತೆ, ನಿಮಗೆ ಹೊಡೆಯೋದಿಕ್ಕೆ ಏನು ಅಧಿಕಾರ ಇದೆ, ಏನು ಅಧಿಕಾರ ಇದೆ ಅಂತ ಕೇಳ್ತಾ ಇದ್ದೀನಿ. ನಾನು ಒಬ್ಬನೇ ತಪ್ಪು ಮಾಡಿಲ್ಲ, ನಿಮ್ಮ ಮಗನೂ ಕೂಡ ನನ್ನ ಜೊತೆ ಕೈ ಜೋಡಿಸಿರೋದಕ್ಕೆ ತಾನೇ ಈ ಕೆಲಸನ ಮಾಡಿದ್ದು. ನಾವೇನು ಮಾಡಿದ್ದು ಹೇಳಿ? ನಿನ್ನ ಮಗನ ಜೀವನದಲ್ಲಿ ಚೆನ್ನಾಗಿರ್ಬೇಕು, ನಿನ್ನ ಮಗ ಒಬ್ಬ ಒಳ್ಳೆ ಕೆಲಸದಲ್ಲಿ ಒಳ್ಳೆ ಒಂದು ಜಾಗದಲ್ಲಿ ಇರಲಿ ಅಂತ ಹೇಳಿತಾನೆ. ನಾನು ನಿಮ್ಮ ಮಗನಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದು, ನಾನೇನು ತಪ್ಪು ಮಾಡಿದೆ ಅಂತ ಹೇಳಿದಾಗ, ಏ ಗುಂಗ್ರಿ, ಏನೇ ಹೇಳ್ತಾ ಇದೆಯಾ ಅತ್ತೆ, ಈ ದುಡ್ಡು ನನಗೆ ಸಿಕ್ಕಿದೆ ಅತ್ತೆ, ತಗೊಳ್ಳಿ ಅತ್ತೆ ಅಂತ ಹೇಳಿ ತಗೊಂಬಂದು ಕೊಟ್ಟು ನಾವೀ ರೀತಿ ಮಾಡಬೇಕು ಅಂತ ಕೇಳಿದ್ರೆ ಕೊಡ್ತಾ ಇರ್ಲಿಲ್ವೇನೆ ನಾನು? ಅಲ್ಲ, ಹೇಗೆ ಹೇಗೆ ನೀನು ಈ ದುಡ್ಡನ್ನ ಕತ್ಕೊಂಡು ಹೋದೆ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾರೆ. ಏನೋ